Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಈಗ ತಾನೇ ದೇವ್ರಿಗೆ ದೀಪ ಹಚ್ಚಿದೆ. ಇವತ್ತು ಮಧ್ಯಾಹ್ನಕ್ಕೆ ಹುಣ್ಣಿಮೆ ಮುಗೀತಲ್ಲ ಫ್ರೆಂಡ್ಸ್, ಅದಕ್ಕೆ ಬೆಳಗ್ಗೆನೇ ದೀಪ ಹಚ್ಚಬೇಕು. ಮತ್ತೆ ಮಧ್ಯಾಹ್ನ ಒಂದ್ಸಲ ಪೂಜೆ ಮಾಡಿ ದೇವ್ರನ್ನ ತೆಗೆಯೋದು. ಈ ಥರ ರಂಗೋಲಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಬೇಗ ಬೇಗ ಪೂಜೆ ಮಾಡೋ ಅನ್ನೋ ಆ ಥರದಲ್ಲಿ <laughs> ರಂಗೋಲಿನ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬನ್ನಿ ಫ್ರೆಂಡ್ಸ್, ನಮ್ಮನೆ ಪೂಜೆ ನಮ್ಮನೆ ರಂಗೋಲಿನ ನೋಡ್ಕೊಬರೋಣ. ಇವತ್ತು ಶ್ರೀದೇವಿ ಹತ್ರ ಈ ಥರ ಹಾಕ್ಕೊಂಡಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ಸಖತ್ತಾಗಿ ಬಂದೈತಲ್ಲ. ಪಾತ್ರೆ ಎಲ್ಲ ತೊಳೆದು ಇಲ್ಲೇ ಇಟ್ಟಿದ್ದೀನಿ, ಇಕ್ಕಟ್ಟು ಮನೆ ಅಂತ ಅಂದ್ಬಿಟ್ಟು. ನಮ್ಮ ಲಕ್ಷ್ಮೀದೇವಿ ಈಗಲೂ ತುಪ್ಪದ ದೀಪ ಹಚ್ಚಿದ್ದೀನಿ, ಕಾಮಾಕ್ಷಿ ದೇವಿಗೂ. ಈ ದೀಪಗಳ ಮೇಲೆ ಇಟ್ಟಿದ್ವಲ್ಲ ಫ್ರೆಂಡ್ಸ್ ನಿನ್ನೆ, ಅಲ್ಲಿಗೆ ತುದಿನಲ್ಲಿ ಬಂದ್ಬಿಟ್ಟಿತ್ತು, ವೇಟ್ಗೆ ಮುಂದೆ ಬಗ್ಬಿಟ್ಟಿತ್ತು. ಅದಕ್ಕೆ ಕೆಳಗಡೆ ಇಟ್ಬಿಟ್ಟೆ, ಹಚ್ಬಿಟ್ಟೆ, ಯಾಕೆ ಸುಮ್ಮನೆ ಭಯ ಅಂತ ಅಂದ್ಬಿಟ್ಟು. ಅಮ್ಮವರು ಹಸ್ಕೊಂಡವ್ರೆ ಫ್ರೆಂಡ್ಸ್, ಈಗ ಅವ್ರಿಗೆ ಅಡುಗೆ ಮಾಡಬೇಕು. ಮೊದಲು ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಶಿವಗೆ ಟೈಮ್ ಆಗ್ತೈತಲ್ಲ, ಟೈಮ್ ಆಗ್ಬಿಟ್ಟೈತೆ ಆಲ್ರೆಡಿ. ತುಪ್ಪನ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು. ಇವತ್ತು ಏನು ಮಾಡ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಒಬ್ಬಟ್ಟದು ಇದು ಫ್ರೆಂಡ್ಸ್ ನೀರು ಬಗ್ಸ್ಕೊಂಡಿದ್ನಲ್ಲ, ಬೇಳೆ ಬೇಯಿಸಿದ ನೀರು, ಆದರೆ ಒಬ್ಬಟ್ಟು ಸಾರು ಮಾಡ್ತಾರಲ್ಲ ಫ್ರೆಂಡ್ಸ್, ಅದನ್ನೇ ಮಾಡಬೇಕು, ರಸ ಮಾಡಬೇಕು, ಹಪ್ಪಳ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ದೇವ್ರಿಗೆ ಕೇಸರಿ ಭಾತ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಗೋಡಂಬಿ ದ್ರಾಕ್ಷಿ ಇಲ್ಲ ಅಂತ ಅನ್ಬಾರ್ದು ಇವತ್ತು, ಅವ್ರ ಕೋಪ ಬರ್ತೈತೆ. ಅವ್ರು ಇರಬೇಕಾದ್ರೆ ಇಲ್ಲ ಅನ್ಬಾರ್ದು, ಇರೋದ್ರಲ್ಲೇ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಸೀರೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಪೂಜೆ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗೋದು ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳನ್ನ ನೋಡಿ ಇಷ್ಟಪಟ್ಟು ಕಮೆಂಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಲಕ್ಷ್ಮೀದೇವಿಗೆ ಅಡುಗೆ ಮಾಡೋಕ್ಕೂ ಮುಂಚೆ ನಮ್ಮ ಪತಿ ದೇವರಿಗೆ ತುಪ್ಪನ ಕೊಡುವ ಫ್ರೆಂಡ್ಸ್. ಲೇಟ್ ಆಗೋಯ್ತು, ಸಾರಿ ಗಂಡಪ್ಪ. ಕೆಲ್ಸಕ್ಕೆ ಹೋಗಿತ್ತು ಫ್ರೆಂಡ್ಸ್, ಬಂದೈತೆ. ಒಬ್ಬಟ್ಟು ಕೊಡ್ಲಾ? ಬಿಸಿ ಮಾಡ್ಕೊಡ್ತೀನಿ ಇರು ಫ್ರೆಂಡ್ಸ್. ನಾವು ಒಬ್ಬಟ್ಟನ್ನ ಬಿಸಿ ಬಿಸಿ ಮಾಡ್ಕೊಂಡು ತಿಂದರೆ ಎಷ್ಟು ಟೇಸ್ಟಾಗಿರ್ತಿತ್ತೋ, ಮಾರನೇ ದಿನ ಈ ಥರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೆಚ್ಚಗೆ ಮಾಡ್ಕೊಂಡು ತಿಂದರೂ ಅಷ್ಟೇ ಟೇಸ್ಟ್ ಇರ್ತೈತೆ. ಅದಕ್ಕೆ ಒಬ್ಬಟ್ಟನ್ನ ವಾರನ್ಗಟ್ಟಲೆ ಇಟ್ಕೊಂಡು ತಿನ್ನೋದು. ಇದನ್ನು ಬಿಸಿ ಮಾಡಿಕೊಟ್ಬಿಟ್ಟು ನಮ್ಮ ರೆಸಿಪಿಗೆ ಬರೋಣ ಫ್ರೆಂಡ್ಸ್. ಅದೇ ಫ್ರೆಂಡ್ಸ್, ಕೇಸರಿ ಭಾತು ಮತ್ತು obbattusaaru ನೆನ್ನೆನೇ ಮಾಡ್ತಿದ್ದೆ ಫ್ರೆಂಡ್ಸ್. ಪಲಾವ್ ಮಾಡಿದೆ ಅಂದರೆ ನಮ್ಮನೇಲಿ ಒಬ್ಬಟ್ಟು ಸಾರು ಖಾಲಿ ಆಗಲ್ಲ ಫ್ರೆಂಡ್ಸ್. 3 ದಿನ ಆದರೂ ನಾನೇ ಇಟ್ಕೊಂಡು ತಿನ್ನಬೇಕು. ಅದಕ್ಕೆ ಶಿವ ಬೇಡ ನಾಳೆ ಮಾಡ್ಕೊಡ್ಬೆ ಅಂತಂತು, ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ ಹೂರ್ಣ ಅದು ಇದು ಎಲ್ಲ. ಇವಾಗ ಅದನ್ನೇ ಮಾಡಬೇಕು. ತುಪ್ಪ ಹಾಕ್ಕೊಡ್ಬೇಕು ಒಬ್ಬಟ್ಟಿಗೆ, ಸೂಪರ್ ಟೇಸ್ಟ್ ಫ್ರೆಂಡ್ಸ್ ತುಪ್ಪ ಹಾಕೊಂಡು ತಿಂದರೆ. ಆದರೆ ನಾನು ತಿನ್ನಲ್ಲ ಫ್ರೆಂಡ್ಸ್, ದೇವ್ರ ಪ್ರಸಾದ ಇಡೋವರೆಗೂ ನಾನು ತಿನ್ನಲ್ಲ. ವ್ರತ ಮಾಡ್ತಾರೋರು ಹೆಣ್ಮಕ್ಳಲ್ಲ, ಹಾಗಾಗಿ ದೇವ್ರು ಹೇಳಿಲ್ಲ ಹಂಗೆ, ಏನೋ ನಮ್ಮ ಭಕ್ತಿ ಫ್ರೆಂಡ್ಸ್. ಈ ಥರ ಬಿಸಿ ಮಾಡಿಕೊಂಡು ಒಬ್ಬಟ್ಟ, ತುಪ್ಪ ಬರ್ತಾಯಿಲ್ಲ, ಈ ಥರ ಉಯ್ಕೊಂಡು ತಿಂತಾಯಿದ್ರೆ ಸ್ವರ್ಗ.
ಓಕೆ.
ಕರಗ್ತೈತೆ ಹಂಗೆ ತುಪ್ಪ. ತಗೊಳ್ಳಿ ಬಾಸ್. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ತುಪ್ಪ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿರ್ತೈತೆ, ಆದರೆ ನಾನು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ರವೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಗಮ್ ಅಂತ ಸ್ಮೆಲ್ ಬರಬೇಕು, ಕೈ ಬಿಡದೆ ಒಂದು 5 ನಿಮಿಷ ಆದರೂ ಹುರ್ಕೊಂಡ್ರೆ ತಿನ್ನಬೇಕಾದ್ರೆ ಕೇಸರಿ ಭಾತು ತುಂಬ ಟೇಸ್ಟಾಗಿರ್ತೈತೆ ಅಂತ ಅಂದ್ಬಿಟ್ಟು. ನಾನು ಮಾಡ್ತಾ ಇರೋದು ಕಡಿಮೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಈಸಿ ಆಗೋಂಗೆ ನನಗೆ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡ್ಕೋಬೇಕು ಕೇಸರಿ ಭಾತ್ ಅಂದರೆ ಅದೇ ಬೇರೆ ಪ್ರಾಸೆಸ್ ಇರ್ತೈತೆ. ಇದಕ್ಕೇ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ.
ರವೆ ಬೇಯಿಸ್ಕೋಬೇಕಲ್ಲ, ಹಾಗಾಗಿ. ಅದೇ ನಾವು ಜಾಸ್ತಿ ಜನಕ್ಕೆ ಮಾಡ್ಬೇಕಂದ್ರೆ ರವೆನ ಹುರ್ದು ಸೈಡ್ಗೆ ಇಟ್ಕೊಂಡು ಮೊದಲು ಹಾಲನ್ನ ಕುದಿಸ್ಕೊಂಡು ಅದರೊಳಗೆ ರವೆ ಹಾಕಿ ಮಾಡ್ಕೊಳ್ಳೋದು. ಫುಡ್ ಕಲರ್ ಹಾಕ್ಕೊಳ್ಳೋಂಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಇತ್ತಲ್ಲ ಹಾಕ್ಕೊಬಿಡೋಣ ಕೇಸರಿ ಬತ್ತಿಗೆ ಅಂದ್ಬಿಟ್ಟು ಹಾಕ್ಕೊಬಿಟ್ಟೆ. ಯಾರು ಯೂಸ್ ಮಾಡಬೇಡಿ, ಅರಿಶಿನ ಬೇಕಾದ್ರೆ ಯೂಸ್ ಮಾಡ್ಕೊಬೋದು, ಚೆನ್ನಾಗಿರ್ತೈತೆ. ಅದ್ರ ಮೇಲೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೆ, ತುಪ್ಪನೇ ಕಾಣಿಸ್ತಾ ಇರಲಿಲ್ಲ ಹಾಕ್ದಂಗೆ. ಅದಕ್ಕೆ ದೇವ್ರ ಪ್ರಸಾದ ಎಲ್ಲ ಸ್ವಲ್ಪ ಹೆಚ್ಚಿಗೆ ಹಾಕೋಣ ಅಂದ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಇದ್ದರೆ ಅದನ್ನು ತುಪ್ಪದಲ್ಲಿ ಸೈಡಲ್ಲಿ ಹುರಿದಿಕ್ಕೊಂಡು ಅದನ್ನು ಮೇಲೆ ಹಾಕ್ಕೊಂಡು ಇಡ್ಬೋದು. ನಮ್ಮನೇಲಿ ಇರಲಿಲ್ಲ, ಹಂಗಾಗಿ ಹಿಂಗೇನೆ ದೇವ್ರಿಗಿಟ್ಟೆ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಮ್ಮ ಅಂದ್ಬಿಟ್ಟು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ರಾತ್ರಿ ದೇವ್ರ ಹತ್ರ ಹಾಲು ಕಾಯಿಸಿ ಇಟ್ಟಿದ್ನಲ್ಲ, ಅದು ಈ ಥರ ಗಟ್ಟಿಗೆ ಮೊಸರಾಗ್ಬಿಟ್ಟೈತೆ. ಏನು ಪ್ರಾಬ್ಲಮ್ ಇಲ್ಲಲ್ಲ, ಮೊಸರಾಗ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಅಡುಗೆ ಮಧ್ಯೆ ಒಂದು small break, sweet break friends ಇದು. ಇಲ್ಲಿ ಒಬ್ಬಟ್ಟು ತುಪ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ನೆನ್ನೆದು ಗೋಧುವೆ ಪಾಯಸ, ಲಕ್ಷ್ಮೀದೇವಿ ಫೇವ್ರೇಟು, ಅದನ್ನು ಬಿಸಿ ಮಾಡಿ ಹಾಕ್ಕೊಂಡು ಸಖತ್ತಾಗ್ಬಿತ್ತು ಫ್ರೆಂಡ್ಸ್. ನೆನ್ನೆಲ್ಲ ನಾನು ತಿಂತಾನೇ ಇದ್ದೆ ಕೇಸರಿ ಬಾತು. ಮೊದಲು ಇವೆಲ್ಲ ತಿನ್ಬಿಡ್ತೀನಿ ಫ್ರೆಂಡ್ಸ್, ಆಮೇಲೆ ಎನರ್ಜಿ ಬರ್ತೈತೆ ಅಡುಗೆ ಮಾಡೋಕ್ಕೆ. ಈಗ ಆಲ್ರೆಡಿ ತುಂಬ ಟೈಮ್ ಆಗ್ಬಿಟ್ಟೈತೆ, ಹೆಣ್ಮಕ್ಳು ಹಸ್ಕೊಂಡಿರ್ಬಾರ್ದು, ಲಕ್ಷ್ಮೀದೇವಿ ಮನೇಲಿ ಇರ್ಬೇಕಾರೆ. ಒಬ್ಬಟ್ಟಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಸಖತ್ತಾಗಿ ಬಂದೈತೆ. ಓಕೆ ಫ್ರೆಂಡ್ಸ್, ಈಗ ನಾನು ಎರಡನೇ ಸಲ ಅಷ್ಟೇ ಫ್ರೆಂಡ್ಸ್ ಒಬ್ಬಟ್ಟು ಸಾರು ಮಾಡ್ತಾ ಇರೋದು. ನಾನು ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳ್ಕೊಡ್ರಿ ನೆಕ್ಸ್ಟ್ ಟೈಮಿಂದ. ನಾನು <laughs> ನೆಕ್ಸ್ಟ್ ಟೈಮಿಂದ ಅಂದರೆ ಇನ್ನು ಯುಗಾದಿಗೆ ಮಾಡೋದೇನೋ ಒಬ್ಬಟ್ಟು, ಆವಾಗ ಕಲ್ತ್ಕೊಳ್ತೀನಿ. ಈಗ ನಾನು ಸಿಂಪಲ್ಲಾಗಿ ಒಬ್ಬಟ್ಟು ಸಾರು ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಶಿವ ಬರೋಷ್ಟರಲ್ಲಿ ಇನ್ನೇನು ಒಂದು ಅರ್ಧ ಗಂಟೆಲಿ ಬರ್ತೈತೆ. ಈಗ 12:30 ಸ್ವಲ್ಪ ಊಟ ಮಾಡಿಬಿಟ್ಟು ರೆಸ್ಟ್ ಮಾಡಿದೆ, 12:30 ಆಗೋಯ್ತು. ಅನ್ನ ರೆಡಿ ಐತೆ. ಒಬ್ಬಟ್ಟು ಸಾರು ಮಾಡಿ ಹಪ್ಳ ಮಾಡಿಬಿಟ್ಟು 1 ಗಂಟೆಗೆ ನಮ್ಮ ಲಕ್ಷ್ಮೀದೇವಿನ ಇದು ತೆಗಿಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ವಲ್ಪ ಪ್ರಿಪ್ರೇಷನ್ ಐತೆ. ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಅದು ಹೆಂಗೆ ಮಾಡ್ತೀನಿ ಏನೋ ನೋಡೋಣ ಬನ್ನಿ ಫ್ರೆಂಡ್ಸ್.
ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸೋಟಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ, ಚಿಕ್ಕ ಸೋಟಲ್ಲಿ ಫ್ರೆಂಡ್ಸ್. ಅದಕ್ಕೆ ಮೆಂತೆ ಒಂದು ಅರ್ಧ ಸ್ಪೂನು, ಜೀರಿಗೆ ಒಂದು ಸ್ಪೂನು, ಮೆಣಸು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮೆಂತೆ ಜಾಸ್ತಿ ಹಾಕ್ಕೋಬಾರ್ದು, ಕಹಿ ಬಂದ್ಬಿಡ್ತೈತೆ. ಆಮೇಲೆ ಖಾರದ ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಖಾರಕ್ಕೆ ಇಷ್ಟೇ ಫ್ರೆಂಡ್ಸ್. ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಬಸ್ ಸಾಂಬಾರು ಥರ ಬಂದ್ಬಿಡ್ತೈತೆ, ಅದು ಒಬ್ಬಟ್ಟು ಸಾರು ಅನ್ಸಲ್ಲ. ಅದಕ್ಕೆ ಇಷ್ಟನ್ನೇ ಹಾಕ್ಕೊಂಡು ತೆಂಗಿನಕಾಯಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ನಾನು ಇದಕ್ಕೆ ಟೊಮೊಟೊ ಬಳಸ್ತಾ ಇಲ್ಲ ಫ್ರೆಂಡ್ಸ್, ಹಿಂಗೆ ಮಾಡ್ತಾಯಿದ್ದೀನಿ. ಹುಣಸೆ ಹುಳಿ ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು. ಇಷ್ಟು ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಿಷ್ಟನ್ನ ಜಾರ್ಗೆ ಹಾಕ್ಕೊಂಡು ಹುಣಸೆ ರಸನೂ ಇದಕ್ಕೆ ಹಾಕ್ಕೊಂಡು ರುಬ್ಕೊಬಿಡ್ತೀನಿ ಫ್ರೆಂಡ್ಸ್. ನಾನು ಒಂದು 2 ನಿಂಬೆಹಣ್ಣು ಗಾತ್ರದ ಹೂರ್ಣನೂ ಹಾಕ್ಕೊಂಡು ಸ್ವಲ್ಪ ಅರಿಶಿಣನೂ ಹಾಕ್ಕೊಂಡು ಇಷ್ಟೇ ರುಬ್ಕೊಬಿಡೋದು. ಇಷ್ಟೇ ಅನ್ಕೋತೀನಿ ಫ್ರೆಂಡ್ಸ್ ಮಾಡೋದು ಒಬ್ಬಟ್ಟು ಸಾರಿಗೆ ರುಬ್ಕೊಂಡು. ಆಮೇಲೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಕರಿಬೇವು ಹಾಕ್ಕೋಬಾರ್ದು. ಈ ಥರ ಸಾಂಬಾರು ಕುದಿಯೋಕೆ ಹಾಕಿದ್ಮೇಲೆ ಆಮೇಲೆ ಕರಿಬೇವು ಹಾಕ್ಕೋಬೇಕು. ಹಸಿ ಕರಿಬೇವು ಆದರೆ ಸೂಪರಾಗಿರ್ತದೆ ಫ್ರೆಂಡ್ಸ್ ಟೇಸ್ಟು. ಆದರೆ ನಮ್ಮ ಮನೇಲಿ ಒಣಗಿರೋದಾಯ್ತು. ಇದಕ್ಕೇನೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ನಾನು ಹಾಕ್ಕೊಂಡು, ಕರಿಬೇವನ್ನು ಹಾಕ್ಕೊಂಡು, ಸಾರಿ ಕೊತ್ತಂಬರಿನ ಹಾಕ್ಕೊಂಡು ಎಲ್ಲನೂ ಕುದಿಸ್ಕೊಳ್ತಾ ಇದ್ದೀನಿ. ಸಖತ್ತಾಗಿರ್ತೈತೆ. ಒಂದು 3-4 ದಿನ ಇಟ್ಕೊಂಡು ತಿನ್ಬೋದು. ಕುದಿಸಿದಷ್ಟು ಟೇಸ್ಟ್ ಜಾಸ್ತಿನೇ ಆಗ್ತಾ ಇರ್ತೈತೆ. ಈ ಥರ ಒಂದು ಕುದಿ ಬಂದರೆ ಸಾಕು. ಜೊತೆಗೆ ಹಪ್ಳನೇ ಇದ್ದರೆ ಸೂಪರಾಗಿರ್ತೈತೆ. ಪಲ್ಯನೂ ಇರಬೇಕು ಫ್ರೆಂಡ್ಸ್. ಹೇಳಬೇಕು ಅಂದರೆ ಮಾಡೋಕ್ಕಾಗದೆ ಬಿಸಿ ಬಿಸಿನಲ್ಲಿ ಹಪ್ಳಕ್ಕೆ ಸ್ಟಾಪ್ ಮಾಡಿಕೊಂಡೆ, ಚೆನ್ನಾಗಿರ್ತೈತೆ ಅಂದ್ಬಿಟ್ಟು. ಹಪ್ಪಳ ಯಾಕೋ ಟೇಸ್ಟೇ ಇರಲಿಲ್ಲ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಹಪ್ಪಳ ಟೇಸ್ಟ್ ಇಲ್ಲ ಅಂತ ಅನ್ನಿಸ್ತಿದ್ದು. ಆಮೇಲೆ 1 ಗಂಟೆಗೆ ಒಂದು 20 ನಿಮಿಷ ಇತ್ತು. 1 ಗಂಟೆಗೆ ದೇವ್ರು ತೆಗಿಬೇಕು, ಹುಣ್ಣಿಮೆ ಮುಗಿಯುತ್ತಲ್ಲ, ಅದಕ್ಕೆ ಸರಿ ದೇವ್ರನ್ನ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಆರತಿ ಬೆಳ್ಕೊಂಡು ತೆಗೆದ್ಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ದೀಪ ಆಲ್ರೆಡಿ ಉರಿತಾ ಇತ್ತು, ಹಂಗಾಗಿ ಬರೀ ಕಡ್ಡಿ ಮಾತ್ರ ಹಚ್ಕೊಂಡೆ. ಇಡ್ಬೇಕಾದ್ರೆ ಎಷ್ಟು ಖುಷಿಯಾಗಿ ಎಲ್ಲ ಮಾಡ್ತೀವೋ, ತೆಗಿಬೇಕಾದ್ರೆ ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತೈತೆ, ಛೇ ಇನ್ನೊಂದು ದಿನ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತೈತಲ್ಲ ಅಂತ. ಆದರೆ ಇಕ್ಕಟ್ಟಲ್ವ ಫ್ರೆಂಡ್ಸ್, ಓಡಾಡ್ತಾ ಒಂಥರ ಅಂತ ಅನ್ನಿಸ್ತೈತೆ ನನಗೆ. ಅದಕ್ಕೆ ಈ ಸಲ ಹಿಂಗೆ ಮಾಡ್ಕೊಂಡಿದ್ದಿದ್ದು. ನೆಕ್ಸ್ಟ್ ಟೈಮು 3 ದಿನ ಇಡೋ ಥರ ಮಾಡ್ಕೊಳ್ಳೇಬೇಕು ಅಂತ ಅನ್ಕೋತಾ ಇದ್ದೀನಿ. ನಾವು ಕಳಶನ ಎತ್ತಿಳ್ಸೋಕ್ಕೂ ಮುಂಚೆ ಲಾಸ್ಟಲ್ಲಿ ದೃಷ್ಟಿ ತೆಗಿಬೇಕು. ನಾವು ದೇವ್ರು ಕುಂಡಿಸಿದ ತಕ್ಷಣವೇ ಆ ಥರ ಕೆಂಪು ನೀರು ಮಾಡಿಟ್ಟಿರಬೇಕು. ಹೋಗ್ತಾ ಬರ್ತಾ ನಮ್ಮದೇ ದೃಷ್ಟಿ ಫ್ರೆಂಡ್ಸ್, ಬೇರೆಯವ್ರ ದೃಷ್ಟಿ ಅಂತ ಹೇಳೋಕ್ಕಾಗಲ್ಲ, ಎಷ್ಟು ಸಲ ನೋಡ್ತಾ ಇರ್ತೀವೋ ಅಲ್ಲ. ಆಮೇಲೆ ಲಾಸ್ಟಲ್ಲಿ ದೇವ್ರಿಗೆ ಮಡ್ಲು ತುಂಬಬೇಕು. ಒಂದು 1/4 kg ಆಗಲಿ ಒಂದು ಅರ್ಧ kg ಅಷ್ಟು ಅಕ್ಕಿ ಇಟ್ಬಿಟ್ಟು ಎಲ್ಲ ಹಣ್ಣು ಸ್ವೀಟು ದೇವ್ರ ಮುಂದೆ ಏನೇನು ಇಟ್ಟಿರ್ತೀವಿ, ಪೈನಾಪಲು, ಹಣ್ಣುಗಳು, ಸ್ವೀಟ್ಗಳು, ಎಲೆ ಅಡಿಕೆ ಮತ್ತು ಕೊಬ್ಬರಿ ಬಟ್ಲು, ಬೆಲ್ಲ, ಬಳೆ, ಎಲೆ ಅಡಿಕೆ ಎಲ್ಲನೂ ತೆಗೆದು ಮೊದಲು ದೇವ್ರಿಗೆ ಇಡಬೇಕು. ಇದನ್ನೇ ಮಡ್ಲು ತುಂಬೋದು ಅಂತ ಹೇಳೋದು. ಹೊಸ ಟವಲಾದರೂ ಇಟ್ಬಿಟ್ಟು ಮಡ್ಲು ತುಂಬೋದು ಆ ಥರ. ಆಮೇಲೆ ನಮ್ಮ ಮನೆಗೆ ವರ್ಷ ವರ್ಷ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ ಫ್ರೆಂಡ್ಸ್, ಇವರೇನೆ ಗೌರಮ್ಮ ಮನಿಯಮ್ಮ ಬಂದವ್ರು ಈ ಸಲ. ಅಂದರೆ ಬರೀ ಪ್ಲಾಟ್ಲೆ ಇಟ್ಬಿಟ್ಟು ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ಮತ್ತು ಒಂದು ಚಂಬಲ್ ನೀರು ಇಟ್ಬಿಟ್ಟು ಗಂಗೆ ಅಂತ ಇಟ್ಬಿಟ್ಟು ವರ್ಷ ವರ್ಷ ಇವರೇ ಮಿಸ್ ಮಾಡಲ್ಲ ಫ್ರೆಂಡ್ಸ್, ಇವ್ರು ಬರ್ತಾರೆ. ತುಳಸಿ ದೇವಿನೂ ತಗೊಬರ್ತಿದ್ದೆ ಒಳಗೆ. ಈ ಸಲ ದೊಡ್ಡ ಪಾಟ್ಗೆ ಹಾಕ್ಬಿಟ್ಟೈತೆ, ಎತ್ತಕ್ಕೆ ಆಗಲಿಲ್ಲ ನನಗೆ ಪಾಟ್ನ, ಹಾಗಾಗಿ ಹೊರಗಡೆನ ಅರ್ಶಿನ ಕುಂಕುಮ ಇಟ್ಟೆ. ಆಮೇಲೆ ಒಂದು ಆಶ್ಚರ್ಯ ಕದ್ದಿತ್ತು, ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡಿ ಇವ್ರಿಗೆಲ್ಲ ಕೊಡ್ತಿದ್ದೆ. ನಾನು ಕರೆದೇ ಇಲ್ಲ, ಪಕ್ಕದ ಮನೆಗೆ ನೆಂಟರು ಬಂದಿದ್ರು. ಅವ್ರು ಆಟೋಮೆಟಿಕ್ಕಾಗಿ ನಾನೆಲ್ಲ ರೆಡಿ ಮಾಡ್ಬಿಟ್ಟು ಕರೆಯೋಣ ಅನ್ನೋಷ್ಟರಲ್ಲಿ ಅವ್ರಾಗ ಅವರೇ ಬಂದರು ಮನೆಗೆ. ಖುಷಿ ಆಯಿತು, ಮೊದಲನೇ ಸಲ ಅರ್ಶಿನ ಕುಂಕುಮಕ್ಕೆ ನಮ್ಮ ಮನೆಗೆ ಯಾರೋ ಬಂದಿದ್ದು. ಹಂಗಾಗಿ ಅವ್ರಿಗೂ ಅರ್ಶಿನ ಕುಂಕುಮ ಬ್ಲೌಸ್ ಪೀಸ್ ಎಲ್ಲ ಕೊಟ್ಟೆ. ಆಮೇಲೆ ದೇವರು ಕಳಶನೆಲ್ಲ ಇಳಿಸಿಟ್ಬಿಟ್ಟೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ. ತಿನ್ನೋದಲ್ಲ ಇದು ಅರ್ಶಿನ. ಅಯ್ಯೋ,
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ನಿನ್ನೆಯಿಂದ ಕರ್ಜಿರ್ಕಾಯಿಗೋಸ್ಕರ ಕಾಯ್ತಾ ಇದ್ದ. ಕ್ಲಿಪ್ ಹಾಕ್ಲಾ?
ಕ್ಲಿಪ್ಪು ಬೇಡ, ಏನು ಬೇಡ, ನನ್ನ ಪಾಡು ನನ್ ಬಿಟ್ರೆ ಸಾಕು. ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಇಲ್ಲಿ ಸಿಕ್ಕಾಕೊಂಡಿದ್ದೀನಿ.
ಹಂಗೆ ಇರಬೇಕು, ಬಿಳಿಸ್ಕೋಬಾರ್ದು.
ಬದಲ ಕೊಡ್ತಾರೆ.
ಬಲಗಡೆ ಒಕ್ಕಟ್ನಂತೆ. ಕರ್ಜಿರ್ಕಾಯಿಗೋಸ್ಕರ ನೆನ್ನೆಯಿಂದ ಫ್ರೆಂಡ್ಸ್ ಬೈಸ್ಕೊಂಡವನೆ. ಮೊದಲು ಕರ್ಜಿರ್ಕಾಯಿ ಕೊಡ್ಬೇಕು ಇವನಿಗೆ. ತಗೊಳ್ಳಿ, ನೀವು ನೆನ್ನೆಯಿಂದ ಒಂಚಾಕ್ತಿದ್ದು ಕರ್ಜಿರ್ಕಾಯಿ.
ತಕೋ, ಸರಿಯಾಗಿ ಮಾಡು, ಉಲ್ಟಾ ಮಾಡ್ಬಿಡ. ನೆಕ್ಸ್ಟ್ ಮುಳುಗಲ್ಲಿ.
ಬಿಚ್ಚಿಡ್ಬೇಕಿರು. ಬಾಗಿಲು ಮಾತ್ರ ತೆಗಿಯಲ್ಲ, ಒಳಗೇನೆ ತಿನ್ಬೇಕು.
ನಿನ್ ಮುಂದೆ ತಿಂದ್ರೆ ನನಗೆ ದೃಷ್ಟಿಯಾಗಿ ಹೊಟ್ಟೆ ನೋವು ಬರ್ಬೋದು. ನಾನು ಆಚೆ ಹೋಗಿ ತಿಂತೀನಿ.
ಯಾವ ದೃಷ್ಟಿ ಆಗಲ್ಲ, ನಿನ್ನ ನೋಡಕ್ಕೆ ನಾವೇನು ಕಾಯ್ಕೊಂಡು ಕೂತಿಲ್ಲ. ಹಲೋ ಮುತ್ತೈದೆ, ಟಾಮ್ ಮುತ್ತೈದೆ ಅಪ್ಪಿ ನೋಡಿ, ಆಚೆ ಹೋಗ್ಬೇಕು ಅಂತ ನಿಂತವನೆ ಬಾಯಲ್ಲೇ ಇಟ್ಕೊಂಡು.
ಬಾಗಲ್ ತೆಗಿ.
ತೆಗಿಯಲ್ಲ,
ಬಾಗಲ್ ತೆಗಿಯೋವರೆಗೂ ನಾನು ತಿನ್ನೋದಿಲ್ಲ, ಇಲ್ಲೇ ಇರ್ತೀನಿ.
ನೀನೇನು ಮಾಡಿದ್ರು ತೆಗಿಯಲ್ಲ.
ನಾನು ಆಚೆ ಹೋಗಿ ತಿಂದು ಬರ್ತೀನಿ, ಪ್ಲೀಸ್ ಬಾಗಲ್ ತೆಗಿ.
ನಾನು ತೆಗಿಯಲ್ಲ, ನೀನು ಇಲ್ಲೇ ತಿನ್ನು, ಹೆಂಗೆ ತಿಂತಿ ಅಂತ ನೋಡಬೇಕು.
ನಾನು ಯಾವತ್ತೂ ತಿನ್ನೋದು ನೋಡ್ಲೇ ಇಲ್ವಾ? ನೀನ್ ಹೆಂಗ್ ತಿಂತೀಯ ಹಂಗೆ ನಾನು ತಿನ್ನೋದು. ಬಾಗಲ್ ತೆಗಿ ಫಸ್ಟು.
ಬಾಯಲ್ಲಿ ಹಿಡ್ಕೊಂಡು ಹೆಂಗ್ ನಿಂತವ್ರೆ? ಏನು ನಿನ್ನ ಅವತಾರ?
ನನ್ನ ಆಚೆ ಬಿಡೋಂಗ್ ಕಾಣಿಸ್ತಾ ಇಲ್ವಲ್ಲ?
ನಾನು ಆ ಕಡೆ ತಿರ್ಕೋತೀನಿ, ತಿನ್ನು.
ನೀನೇನ್ ಹೇಳಿದ್ರು ನಾನ್ ಮಾತ್ರ ನಿನ್ ಮುಂದೆ ತಿನ್ನಲ್ಲ, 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 ಏನೇ ಆಗ್ಲಿ.
ಇವನು ಹಿಂಗೆ ನಿಂತ್ಕೊಂತಾನೆ, ನಡಿ ಹೋಗ್ಲಿ. ಒಂದೊಂಥರ ಇದು.
ಅಪ್ಪ, ಇನ್ಯಾವತ್ತೂ ಈ ಮನೆ ಕಡೆ ಬರ್ಲೇಬಾರ್ದು.
ಒಳಗೆ ತಿಂದ್ರೆ ಅವ್ನು ಕಿತ್ಕೊಂಡು ತಿನ್ಬಿಡ್ತೀನೇನೋ. obbattusaaru ಹಪ್ಪಳ ಹೆಂಗಿದ್ದತ್ತು? ಸೂಪರ್ ಆಯ್ತಾ? ಹೊಟ್ಟೆ ತುಂಬ ತಿನ್ನು. ದೀಪ ಎಲ್ಲ ಉರ್ದೋಗ್ಲಿ ಫ್ರೆಂಡ್ಸ್, ಎಣ್ಣೆಲ್ಲ. ಇದು ಸಂಜೆವರೆಗೂ ಹಿಡಿತೈತೆ ಅನಿಸ್ತೈತೆ. ಆಮೇಲೆ ಸಂಜೆ ಮೇಲೆ ತೆಗಿತೀನಿ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನಿಧಾನಕ್ಕೆ. ಇಟ್ಟಾಗ ಎಷ್ಟು ಖುಷಿ ಆಯಿತು, ತೆಗಿಬೇಕಾದ್ರೆ ಅಷ್ಟೇ ಬೇಜಾರಾಗ್ತೈತಲ್ಲಪ್ಪಿ. ಇನ್ನೂ 2 ದಿನ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತೈತೆ
ಬಿಡಿ ತಗೋತು.
ತಾನೇ. ಏನಂದರೆ ಫ್ರೆಂಡ್ಸ್, ಇಲ್ಲಿ ತುಂಬ ಇಕ್ಕಟ್ಟು ಓಡಾಡ್ತಾ ಟಚ್ ಆಗೋದು ಅದೊಂದು ಸ್ವಲ್ಪ ನನಗೆ ಮನಸ್ಸಿಗೆ ಕಸಿ ಬಿಸಿ ಆಗ್ತೈತೆ. ನಮ್ಮನೆ ಊರಲ್ಲಿ ಐತಲ್ಲ, ಆ ಮನೆ ಥರ ಇದ್ದಿದ್ರೆ ಸಖತ್ತಾಗಿರೋದು. ಪರವಾಗಿಲ್ಲ, ನಮ್ಮ ಕಷ್ಟ ದೇವ್ರಿಗೆ ಅರ್ಥ ಆಗ್ತೈತೆ. ಹಾಯ್ ಫ್ರೆಂಡ್ಸ್, ಈಗ 4:45 ಆಯಿತು. ಅಷ್ಟೊತ್ತಿಗೆ ದೀಪ ಆರೋಗ್ತೈತೆ, ಆಮೇಲೆ ಎತ್ತಿಡ್ಬೋದು ಅಂದ್ಕೊಂಡು ಇನ್ನೂ ಒಂದು ಸ್ವಲ್ಪ ಉರಿತಾ ಇದೆ, ಇನ್ನೊಂದು 10 ನಿಮಿಷ 20 ನಿಮಿಷ ಉರಿಬೋದು. ಈಗ ಆ್ಯಪಲ್ ನಾನು ನಮ್ಮ ಸಬ್ಸ್ಕ್ರೈಬರು ಇಲ್ಲಿ ಪಕ್ಕದೂರು ಅರ್ಶಿನ ಕುಂಕುಮ ಕರೆದಿದ್ರು ಫ್ರೆಂಡ್ಸ್, ಹಬ್ಬಕ್ಕೆ ವರಲಕ್ಷ್ಮಿ ಕುಂಡಿಸಿದ್ದಂತ ಅವರು. ಹೋಗ್ಬಿಟ್ಟು ಬಂದೆ. ಮಳೆ ಬರೋ ಥರ ಐತೆ. ಮೊದಲು ಒಣಗಾಕಿರೋ ಬಟ್ಟೆಗಳ ಒಳಗೆ ತಾಕ್ಬಿಟ್ಟು ಆಮೇಲೆ ಇವುಗಳನ್ನೆಲ್ಲ ಜೋಡಿಸುವಾಗ ಎಷ್ಟು ಖುಷಿ ಇತ್ತು ಫ್ರೆಂಡ್ಸ್. ಇವಾಗ ಐತೆ ಕೆಲಸ ಇದನ್ನೆಲ್ಲ ಎತ್ತು ಜೋಡಿಸೋದು ಪ್ರತಿ ಹೆಣ್ಮಕ್ಳಿಗೂ. ಈಗ ಟೈಮ್ ಬಂದು 8 ಗಂಟೆ ಆಗ್ತಾ ಬಂತು. ಆಗಲಿಲ್ಲ ಫ್ರೆಂಡ್ಸ್, ಫುಲ್ಲು ಸುಸ್ತಾಗ್ಬಿಟ್ಟಿದ್ದೆ ಅಲ್ಲ, ಅದಕ್ಕೆ ರೆಸ್ಟ್ ಮಾಡ್ತಿದ್ದೆ. ಎದ್ದು ನೋಡಿದ್ರೆ ಕರ್ಚಿರ್ಕಾಯಿ ರವೆ ಉಂಡೆ ಎಲ್ಲ ಮಾಯ ದೇವ್ರು ಇಳಿಸಿದ ತಕ್ಷಣ. ಓಕೆ ಫ್ರೆಂಡ್ಸ್, ಈಗ ದೇವರನ್ನ ಎತ್ತಣ. ಇವತ್ತೇನೆ ಬೆಳ್ಳಿ ಸಾಮಾನೆಲ್ಲ ತೊಳೆದು ನೀಟಾಗಿ ಪ್ಯಾಕ್ ಮಾಡಿ ಎಲ್ಲ ಇಟ್ಬಿಡೋಣ ಅಂದ್ಕೊಂಡೆ, ಆಗ್ತಾನೇ ಇಲ್ಲ ಫ್ರೆಂಡ್ಸ್. ಇವತ್ತು ನಾಳೆ ಮಾಡ್ಕೋತೀನಿ. ಈ ಮೊದಲು ದೇವ್ರನ್ನೆಲ್ಲ ಇಳಿಸಿ, ದೇವ್ರು ಇಳಿಸಿದಾಯ್ತು, ಸೀರೆ ಎಲ್ಲ ಇಳಿಸಿ ಹಣ್ಣು ಎಲ್ಲ ಒಂದು ಕಡೆ ಎತ್ತಿಡ್ತೀನಿ ಫ್ರೆಂಡ್ಸ್. ಈಗ ಅಪ್ಪ ಮಳೆ ಹುಯ್ತೈತೆ, ಇಷ್ಟೊತ್ತಲ್ಲಿ ಏನು ಆಚೆ ಹಾಕೋದು ಬೇಡ, ಬಾಳೆ ದಿಂಡು ಅದೆಲ್ಲ ಅಲ್ಲೇ ಮೂಲೆಯಲ್ಲೇ ಇಡು, ಬೆಳಗ್ಗೆ ಗೆತ್ತು ಹಾಕಿದ್ರಾಯ್ತು. ಹೂವಿನಾರ ಬಾಗಿಲಿಗೆ ಹಾಕು, ಇದು ತೋರಣಕ್ಕೆ ಆಚೆ ಹಾಕ್ಬಾರ್ದು ಅಂತಾರೆ. ಎಷ್ಟು ಚೆನ್ನಾಗಿ ಸೀರೆ ಬಂದಿತ್ತು ಫ್ರೆಂಡ್ಸ್ ಈ ಸಲ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಎತ್ತಬೇಕು ಫ್ರೆಂಡ್ಸ್. ಮತ್ತು ಇದು ನಾವು ದೇವ್ರಿಗೆ ಮೊದಲು ತುಂಬಿರ್ತೀವಲ್ಲ, ಇದನ್ನು ಮನೆ ಜನ ಮಾತ್ರ ತಿನ್ನಬೇಕು. ಮತ್ತು ಇಲ್ಲಿ ಕಳಶದಲ್ಲೇ ಐತಲ್ಲ ಫ್ರೆಂಡ್ಸ್, ಇದೆಲ್ಲನೂ ಏನು ವೇಸ್ಟ್ ಮಾಡಬಾರ್ದು. ಅದೆಲ್ಲನೂ ಒಂದು ಸ್ವಲ್ಪ ಪ್ರಾಸೆಸ್ ಐತೆ. ಮತ್ತು ಬಿಂದಿಗೆಲಿ ಇಲ್ಲಿ ಕೆಳಗಡೆ ನೀರೈತಲ್ಲ, ಅದೆಲ್ಲ ನೋಡೋಣ ಫ್ರೆಂಡ್ಸ್. ಮೊದಲು ಹಣ್ಣುಕಾಯಿ ಎಲ್ಲ ಎತ್ತುವ. ಇದು ನಾನು ಅರ್ಶಿನ ಕುಂಕುಮಕ್ಕೆ ಹೋಗಿದ್ನಲ್ಲ ಫ್ರೆಂಡ್ಸ್, ಅವರು ಎಲೆ ಅಡಿಕೆ ರೋಸ್ ಪೀಸು ಹಣ್ಣೆಲ್ಲ ಕೊಟ್ಟಿದ್ದು. ಇದು ಅಷ್ಟೇ ಬೇರೆಯವರು ಕಟ್ಕಳ್ಸಿದ್ದು ಫ್ರೆಂಡ್ಸ್ ಹಬ್ಬದ್ದು. ಗೌರಿ ದೇವಿ, ಮನಿ ದೇವಿ, ಮನಿ ಪ್ಲಾಂಟ್ ಐತಲ್ಲ, ಮನಿ ದೇವಿ ಅಂತ ಹೆಸರಿಟ್ಟಿದ್ದೀನಿ ಫ್ರೆಂಡ್ಸ್. ಅವ್ರನ್ನೂ ನಾನು ಇವತ್ತು ಆಚೆ ಇಡಲ್ಲ, ಇವರು ಒಳಗೇನೆ ಇರಲಿ ಇವತ್ತು, ನಾಳೆ ಎತ್ತಿಡ್ತೀವಿ ಆಚೆ. ನಾವು ಶಾಂತ ರೀತಿಯಿಂದ ಕುತ್ಕೊಂಡು ಕೆಲಸ ಮಾಡೋದೇ ಬೆಸ್ಟು. ಹಬ್ಬ ಮಾಡಿರೋ ಹೆಣ್ಮಕ್ಳೆಲ್ಲ ನಾಳೆ ದೇವ್ರನ್ನ, ನಾಳೆನೂ ಎತ್ತೋರು ತುಂಬ ಜನ ಅವ್ರೆ ಫ್ರೆಂಡ್ಸ್. ದೇವ್ರನ್ನ ಎತ್ಬಿಟ್ಟು ಮಲಗ್ಬಿಡ್ತಾರೆ ಪಕ್ಕ 3 ದಿನ.
ಅಷ್ಟು ಕೆಲಸ ಫ್ರೆಂಡ್ಸು. ದೇವ್ರ ಕುಂಡ್ರಿಸೋದು ಅಂದರೆ ಸುಮ್ಮನೆ ಅಲ್ಲ ಅಲ್ಲ, ತೊಳೆದು ಬೆಳಗೋದು. ಬಳೆ ಫ್ರೆಂಡ್ಸ್, ಈ ಸತಿ ನನ್ನ ಗಂಡ ನಂಗೆ ಬಳೆನೇ ಹಾಕ್ಸಿಲ್ಲ. ಈ ನಂಗೇನು ದುಡ್ಡು ಖರ್ಚು ಮಾಡಿ ಹಾಕ್ಸ್ಕೋಬೇಕು ಅಂತ ಆಸೆ ಇಲ್ಲ ಫ್ರೆಂಡ್ಸ್. ಬಳೆ ಹಾಕ್ಸೋದು, ಒತ್ತು ಮುಡ್ಸೋದು, ಸೀರೆ ಬಂಗಾರ ಅದೆಲ್ಲ ತಗೊಳ್ಳೋದು, ಗಂಡಂಗೆ ಆಯಸ್ ಜಾಸ್ತಿ ಆಗ್ತೈತೆ. ಇಲ್ಲಾಂದ್ರೆ ನಾವು ಶಾಪ ಹಾಕ್ತಾ ಇರ್ತೀವಿ, ಅಚ್ಚೆ ಎಂತ ಗಂಡ ಹಂಗೆ ಹಿಂಗೆ ಅಂತ ಆಯಸ್ ಕಮ್ಮಿ ಆಗ್ತೈತೆ. ಅದೆಲ್ಲ ತಗೊಟ್ರೆ ಪ್ರೀತಿ ಜಾಸ್ತಿಯಾಗಿ ನಾವೇ ಗಂಡನ್ಗೆ ಆಯಸ್ ಜಾಸ್ತಿ ಮಾಡ್ತೀವಿ
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಫ್ರೆಂಡ್ಸ್. ಇಲ್ಲಿ ಎಲೆ ಒಳಗೆ ಅರ್ಶಿನ ಕುಂಕುಮ, ಇದು ಅರ್ಶಿನ ಕುಂಕುಮ ಕೊಟ್ಟಿರೋದು. ಇದ್ರೊಳಗೆ ಅರ್ಶಿನ ಕುಂಕುಮ ಇರ್ತೈತೆ ಅನ್ಕೋತೀನಿ. ನಾನು ಇದು ವಿಡಿಯೋಗಳಲ್ಲಿ ನೋಡಿದೆ, ಓ ಕರೆಕ್ಟ್ ಅರ್ಶಿನ ಕುಂಕುಮ ಐತಿ ಇದ್ರೊಳಗೆ. ಎಷ್ಟು ಕ್ಯೂಟ್ ಆಗೈತೆ ಫ್ರೆಂಡ್ಸ್ ನೋಡೋಕ್ಕೆ. ಇಲ್ಲಿ ಇದು ಎಲೆ, ಇದ್ರೊಳಗೆ ಅರ್ಶಿನ ಕುಂಕುಮ ಪ್ಲಾಸ್ಟಿಕ್ಕು ಫ್ರೆಂಡ್ಸ್. ಇಲ್ಲಿ ಕಾಸಿನ ಸರ ಮಾಡಿದ್ದೆ ನಾನು, ಅವತ್ತು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಮಲಗ್ ಎಂಡ್ ಮಾಡ್ಬಿಟ್ಟಿದ್ದೆ. ಪ್ಲಾಸ್ಟರ್ಗೆ ಅಂಟಿಸಿದ್ದೆ. ಇದು ಹಾರ ಹಾಕಿದ್ವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತೆ ಇದನ್ನೆಲ್ಲ ನಾಳೆ ಬಿಚ್ಚಿ ಉಂಡೆ ಒಳಗೆ ಹಾಕೋದು. ಕೆರೆ ನೀರನ್ನು ಕೆರೆಗೆ ಚೆಲ್ಲಿತಾರೆ, ಉಂಡಿಯಿಂದ ಒಡೆಯೋದು ಎತ್ಕೊಳ್ಳೋದು, ಮತ್ತೆ ಉಂಡಿಗೆ ಹಾಕೋದು, ತುಂಬಿಸೋದು. ಕಸ್ಟರ್ಡ್ ಮಾಡೋಕೆ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್ ನಾನಂತೂ. ಅದು ಮರಳು ತುಂಬಿರೋದು ಅದು ಫ್ರೆಂಡ್ಸ್, ಮನೆ ಜನ ತಿನ್ನಬೇಕು ಅಂತ ಹೇಳ್ತಾರೆ. ನಾವು ಎಲ್ಲ ಮಿಕ್ಸು ಫ್ರೆಂಡ್ಸ್, ಎಲ್ಲ ನಮ್ಮೂರೇ ಅಂತ ನಾವು ಅನ್ಕೋತೀವಿ. ನಾವು ನಿಮ್ಮ ಶತ್ರುಗಳು ಅಂತ ಜನ ನಮಗೆ ತೋರಿಸ್ತಾರೆ ಫ್ರೆಂಡ್ಸ್.
Yes, yes.
ಓ ಮತ್ತೆ 2 ಪೈನಾಪಲ್ ಬಂತು ಫ್ರೆಂಡ್ಸ್. ಹೋದ ವರ್ಷ ಹಾಕಿರೋದೇ ಇನ್ನ ಪೈನಾಪಲ್ ಬೆಳೆದಿಲ್ಲ, ಮತ್ತೆ ಬಂತು. ಇದನ್ನ ಕಿಡೋದು ನೆಡೋದು, ಅದೆಷ್ಟು ವರ್ಷಕ್ಕೆ ಈ ಜನ್ಮಕ್ಕೆ ತಿಂತೀನ ಇಲ್ಲ ನನ್ನ ಮಕ್ಕಳು ಮರಿ ಮಕ್ಕಳು ತಿಂತಾರೋ, ನಾನು ಬೆಳೆದಿರೋ ಪೈನಾಪಲ್ ನನಗೆ ಗೊತ್ತಿಲ್ಲ. ಇದನ್ನ ನಾನು ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ವಂಶದವರೆಲ್ಲ ಇಲ್ಲಿ ಇರ್ತಿದ್ರು ಫ್ರೆಂಡ್ಸ್.
ನನಗೆ ಹೆಂಗಂದರೆ ಫ್ರೆಂಡ್ಸ್, ಹಬ್ಬಕ್ಕೆಲ್ಲ ಜೋಡಿಸುವಾಗ ಫುಲ್ಲು ಜೋಶು ಖುಷಿ, ಏನೋ ಅನ್ಸಲ್ಲ ಅವಾಗ, ಕಷ್ಟನೇ ಅನ್ಸಲ್ಲ. ಆದರೆ ಇದನ್ನೆಲ್ಲ ಎತ್ತಿ ಎಲ್ಲ ಇಡೋದಂತ ತಲೆ ಓಡಿಸ್ತೀನಲ್ಲ, ಅವಾಗ ಸಿಕ್ಕಾಪಟ್ಟೆ ಕಷ್ಟ. ಅವಾಗ ಏನು ಮಾಡ್ತೀನಿ ಅಂದರೆ, ನಾನು ಹೆಂಗಿರೋ ಅವ್ರಿವ್ರಿಗೆ ನಾವು ಪ್ರಸಾದ ಕೊಟ್ಟೆ ಕೊಡ್ತೀವಿ, ಹಣ್ಣು ಸ್ವೀಟು ಅವು ಇವೆಲ್ಲ, ಮೊದಲಿಗೆ ಇಲ್ಲೇ ಕುತ್ಕೊಂಡು ಪ್ಯಾಕ್ ಮಾಡಿಬಿಡ್ತೀನಿ. ಆವಾಗ ಸ್ವಲ್ಪ ಕಷ್ಟ ಕಡಿಮೆ ಆಗ್ತೈತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಪೀಸ್ ಮೈಂಡ್ ಆಗ್ತೈತೆ ಅಂತ ಅಂದ್ಬಿಟ್ಟು. ಮತ್ತು ಬೆಳ್ಳಿ ಸಾಮಾನಲ್ಲಿ ಇವತ್ತೇ ತೊಳೆದು ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಇಡೋಣ ಅಂದ್ಕೊಂಡೆ, ಆಗಲೇ ಇಲ್ಲ ಫ್ರೆಂಡ್ಸ್. ನೆನ್ನೆ ವೀಡಿಯೋ ಹಾಕಲಿಲ್ಲ ನಾನು, ಇದೇ ರೀಸನು. ಹಬ್ಬ ಎಲ್ಲ ಮಾಡಿಬಿಟ್ಟು ನಾನು 2 ದಿನ ಆದರೂ ಸುಧಾರಿಸ್ಕೊಳ್ಳೇಬೇಕು, ನನಗೆ ಅಷ್ಟು ಕಷ್ಟ ಆಗ್ತೈತೆ. ನನ್ನ ಗಂಡನಿಗೆ ಸಪೋರ್ಟ್ ಮಾಡಂದರೆ ಹಿಂಗೆ ಫ್ರೆಂಡ್ಸ್, ಗಂಧ ಕಡ್ಡಿ ಎತ್ಕೊಬಾರ್ದು, ಒಂದೇ ಒಂದು ತೆಂಗಿನಕಾಯಿ ಎತ್ಕೊಬಂದು ಕೊಡೋದು, ಇದು ಸಪೋರ್ಟು. ನಾನು ಹಿಂದೆ ನನ್ನ ಗಂಡ ಏನೋ ನನಗೆ ದೊಡ್ಡದಾಗಿ ಹೆಲ್ಪ್ ಮಾಡ್ತೈತೆ ಅಂತ ನಾನು ಕನ್ಸು ಕಾಣ್ತಾಯಿದ್ದೀನಿ, ಬರೀ ಓಡಾಡ್ತೈತೆ, ಅದು ಇದು ಸಣ್ಣ ಪುಟ್ಟ ಫ್ಲವರ್ ಅದು ಇದು ಎತ್ಕೊಬಂದು ಕೊಡ್ತೈತೆ. ಎಷ್ಟು ಕ್ರಿಮಿನಲ್ ಮೈಂಡು ಫ್ರೆಂಡ್ಸ್. ಸದ್ಯ ಇಷ್ಟೇ ಸಿಂಪಲಾಗಿ ಮಾಡ್ಕೊಂಡಿದ್ದಕ್ಕೆ ಸರಿ ಆಯಿತು. ಇನ್ನೇನಾದ್ರು ದೊಡ್ಡ ಮನೆದು ದೊಡ್ಡದಾಗಿ ನಾನೆಲ್ಲ ಪ್ಲಾನ್ ಮಾಡಿಬಿಟ್ಟಿದ್ದಿದ್ರೆ ಅಷ್ಟೇ, ನನ್ನ ಗಂಡನ ನಂಬ್ಕೊಂಡು ನಾನೇ 3 ದಿನ ಎತ್ತಬೇಕಾಗಿತ್ತೇನೋ ಇವುಗಳನ್ನೆಲ್ಲ, ಅಷ್ಟು ಕಷ್ಟ ಆಗಿರೋದು. ಏನೂ ತೊಳೆದಿಲ್ಲ ಫ್ರೆಂಡ್ಸ್, ಅಲ್ಲಲ್ಲೇ ತೊಳೆದಿಟ್ಬಿಟ್ಬಿಟ್ಟಿದ್ರೆ ಈಸಿ ಆಗಿರೋದು. ನಂಗೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. 15 ದಿನದ ಒದ್ದಾಡಿರ್ತೀವಿ ನಾವು ಹೆಣ್ಮಕ್ಳು, ಹಬ್ಬ ಅದು ಇದು ಕ್ಲೀನಿಂಗು ಅಂದ್ಬಿಟ್ಟು. ಅಂಥದ್ರಲ್ಲಿ ಒಂದೆರಡು ದಿನ ಆದರೂ ಮಲಗಿ ನಾವು ರೆಸ್ಟ್ ತೊಗೊಂಡಿಲ್ಲ ಅಂದರೆ ನಮ್ಮ ಬಾಡಿ ಸೆಟ್ ಆಗೋದು ಹೆಂಗೆ, ಮೆಂಟಲ್ ಆಗ್ಬಿಟ್ಟು ಸೈಕ್ ಆಗ್ಬಿಡ್ತೀನಿ ನಾನಂತೂ. ಅದಕ್ಕೆ ಸೀರೆನಷ್ಟೇ ನೀಟಾಗಿ ಹಂಗೆ ಮಡಚಿ ಎತ್ತಿಟ್ಟೆ.
ಮನೆಗೆಲ್ಲ ತೀರ್ಥ ಥರ ಹಾಕ್ಬಿಡ್ಬೇಕು ಫ್ರೆಂಡ್ಸ್. ಹಾಕ್ಬಿಟ್ಟು ಒಂದು ಗಿಡದ ಮೇಲೆ ಚೆಲ್ಲಬೇಕು, ಆ ಥರ ಇರೋದು. ಆಮೇಲೆ ಮಿಕ್ಕಿದ್ದು ಹಂಗೆ ಮುಚ್ಚಿಡ್ತೀನಿ. ಬೆಳಗ್ಗೆಗೆ ಒಂದ್ಸಲ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ಆಮೇಲೆ ಗಿಡ ಐತಲ್ಲ ಫ್ರೆಂಡ್ಸ್, ಹಸಿರು ಗಿಡದ ಮೇಲೆ ಹಾಕಬೇಕು.
ಮಾಮೂಲಿ ದೇವಸ್ಥಾನ ತೀರ್ಥ ತಂದರೆ ನಾವು ಮನೆಗೆಲ್ಲ ಹೆಂಗಾಕ್ತೀವಿ ಫ್ರೆಂಡ್ಸ್ ಹಂಗೆ ಹಾಕೋದು. ಆಮೇಲೆ ನಾನು ಸ್ವಲ್ಪ ನನ್ನ ಮೊಬೈಲ್ಗೂ ಹಾಕ್ತೆ ಒಳ್ಳೇದಾಗಲಿ ಅಂದ್ಬಿಟ್ಟು, ಶಿವಾಗೂ ಹಾಕ್ತೆ ಇದ್ದಿದ್ದು ಒಳ್ಳೇದಾಗಲಿ ಅಂದ್ಬಿಟ್ಟು.
ಈ ಅಕ್ಕಿನ ಮಾಮೂಲಿ ನಾವು ಊಟ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ಅಕ್ಕಿ ಒಳಗನೆ ಮಿಕ್ಸ್ ಮಾಡಿಬಿಡ್ತೀನಿ ನಾನು.
ಈ ಅಕ್ಕಿನ ಸ್ವೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಟೇಬಲ್ ಮೇಲೆ ನೀವು ತುಂಬ ಜನ ಕಮೆಂಟ್ ಮಾಡಿದ್ರಿ, ಬಟ್ಟೆ ಹಾಕ್ಬೇಕಾಗಿತ್ತು ಹಾಕ್ಬೇಕಾಗಿತ್ತು ಚೆನ್ನಾಗಿ ಕಾಣಿಸೋದು ಅಂತ. ಯಾಕೆ ಹಾಕ್ಲಿಲ್ಲ ಅಂದರೆ ರಂಗೋಲಿನೇ ಕಾರಣ ಫ್ರೆಂಡ್ಸ್. ರಂಗೋಲಿ ಅಳಿಸೋಗ್ತಿದೆ, ರಂಗೋಲಿ ಮೇಲೇ ಲಕ್ಷ್ಮೀದೇವಿ ಇರಬೇಕು ಫ್ರೆಂಡ್ಸ್. ನೋಡೋಕೆ ಚೆನ್ನಾಗಿ ಕಾಣಿಸೋದಕ್ಕಿಂತ ಅದು ಒಳ್ಳೇದಲ್ವಾ? ಲಕ್ಷ್ಮೀ ದೇವಿಗೆ ರಂಗೋಲಿ ಅಳಿಸ್ತೀರಾ, ಅದ್ರ ಮೇಲೆ ಕುಂಡಿಸ್ಬೇಕು ಅಂದ್ಬಿಟ್ಟು ನಾನು ಬಟ್ಟೆ ಹಾಕಿಲ್ಲ ಫ್ರೆಂಡ್ಸ್. ಈ ವರ್ಷ ಹಿಂಗಾಗೋಯ್ತು ಫ್ರೆಂಡ್ಸ್. ನೆಕ್ಸ್ಟ್ ವರ್ಷದಷ್ಟಲ್ಲಿ ನಾನು ಈ ಟೇಬಲ್ಗೆಲ್ಲ ನಾನು ಮೀಶೋಯಿಂದ ವಾಲ್ಪೇಪರ್ ಬರುತ್ತಲ್ಲ ಫ್ರೆಂಡ್ಸ್, ವಾಲ್ ಸ್ಟಿಕ್ಕರು, ಅದೆಲ್ಲ ಅಂಟಿಸ್ಬಿಟ್ಟು ಹೊಸ ಟೇಬಲ್ ಮಾಡ್ತೀನಿ friends. Don't worry friends, be happy friends. ಬರೋ ವರ್ಷಕ್ಕೆ ಈ ಟೇಬಲ್ನ ನಾವು ಬಳಸ್ಕೋಬೇಕಾಗುತ್ತೆ ಅಂದ್ಬಿಟ್ಟು ಮ್ಯಾಲಕ್ಕೆ ಇಡ್ತಾ ಇದೀವಿ ಫ್ರೆಂಡ್ಸ್. ಕವರ್ ಪ್ಯಾಕ್ ಮಾಡ್ಕೊಡ್ತೀನಿ ಅಂದರೆ ನನ್ನ ಗಂಡ ಕೇಳ್ತಾಯಿಲ್ಲ ಫ್ರೆಂಡ್ಸ್, ಆ ಥರ ಗೋತ್ರ ಥರ ಆಡ್ತೈತೆ. ಅಲ್ಲಿ ಎಣ್ಣೆ ಗಿಣ್ಣೆ ಅಬೆ ಗಿಬೆ ಆರಿ ಈ ಮೂಲೆಯಲ್ಲಿ ಬಿಂದಿಗೆ ಇಡಬೇಕು ಫ್ರೆಂಡ್ಸ್. ಈ ಅಕ್ಕಿನ ನಾವು ಇದರಲ್ಲಿರೋ ಸ್ವೀಟ್ ಎಲ್ಲ ತಗೊಂಡು ಸೈಡ್ಗೆ ಒಂದು ಸ್ವೀಟ್ ಮಾಡ್ಕೋತೀನಿ. ಅಕ್ಕಿನಲ್ಲಿ ಸಿಹಿ ಅನ್ನ, ಬೆಲ್ದನ್ನ ಅಂತೀವಲ್ಲ ಫ್ರೆಂಡ್ಸ್, ಅದನ್ನು ಮಾಡಬೇಕು. ಒಂದೂ ಏನು ವೇಸ್ಟ್ ಮಾಡಬಾರ್ದು ನಾವು ಇದನ್ನು. ಅದಕ್ಕೆ ನಾನು ಇದರಲ್ಲಿರೋ ಬೆಳ್ಳಿಕಾಯಿನೂ ಮೂಗ್ಬೊಟ್ಟು ಅದೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಕವಡೆ ಅವೇನೇನು ಹಾಕಿದ್ದೀವಿ ಅವೆಲ್ಲ. ನನಗೊಂದು ಅಭ್ಯಾಸ ಆಗೈತೆ ಫ್ರೆಂಡ್ಸ್. ಈ ಅಕ್ಕಿನ ನಾನು ರೇಷನ್ ಬಾಕ್ಸ್ಗಳೆಲ್ಲ ಹಾಕ್ತೀನಿ ಫ್ರೆಂಡ್ಸ್, ಒಂದಿಷ್ಟಿಷ್ಟು. ಯಾಕಂದರೆ ನಮ್ಮ ಮನೇಲಿ ರೇಷನ್ ಖಾಲಿ ಆಗ್ಬಾರ್ದು ಅಂತ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಇದು ಯಾರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನನಗೊಂದು ಅದು ಅಭ್ಯಾಸ ಆಯಿತು ಫ್ರೆಂಡ್ಸ್. ಲಕ್ಷ್ಮಿ ಕುಡ್ಸೋಕೆ ಸ್ಟಾರ್ಟ್ ಆದಾಗಿಂದ ನಮಗೆ ಮುಖ್ಯವಾಗಿ ಬೇಕಾಗಿರೋದೇ ತಿನ್ನೋಕ್ಕಲ್ಲ ಫ್ರೆಂಡ್ಸ್. ಹಾಗಾಗಿ ಧಾನ್ಯ ಲಕ್ಷ್ಮಿ ಮನೇಲಿ ಯಾವಾಗಲೂ ಇರಲಿ ಅಂದ್ಬಿಟ್ಟು ನಾನು ಈ ಸಂಪ್ರದಾಯನ ನಾನೇ ಸೃಷ್ಟಿ ಮಾಡ್ಕೊಂಡು ಪಾಲಿಸ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್ಸ್.
ಏನಿಲ್ಲ ಫ್ರೆಂಡ್ಸ್, ಸಿಂಪಲ್ಲು. ಬೇಳೆಗಳು, ಕಾಳುಗಳು, ಅರಿಶಿನ, ಸಕ್ಕರೆ, ಉಪ್ಪು, ಹಸಿಟ್ಟು ಬಾಕ್ಸು, ಅಕ್ಕಿ ಬಾಕ್ಸು, ಏನೇನೈತೆ ಮನೇಲಿ ರೇಷನು. ಹಬ್ಬಕ್ಕಂತೂ ಫುಲ್ ಐಟಮು ತುಂಬಿಟ್ಟಿರ್ತೀವಿ ನಾವು ಹಬ್ಬಕ್ಕಂತ ಹೊಸ್ದಾಗಿ ತಂದ್ಬಿಟ್ಟು. ಅವೆಲ್ಲದಕ್ಕೂ ಒಂದೊಂಚೂರು ಅಕ್ಕಿ ಹಾಕ್ಕೊಳ್ಳೋದು, ಅವು ಹಂಗೆ ಖಾಲಿ ಆಗ್ದಿರೋ ತುಂಬ್ದಂಗಿರಲಿ ಅಂತ ಅಂದ್ಬಿಟ್ಟು ನಂದೊಂದು ನಂಬಿಕೆ ಫ್ರೆಂಡ್ಸ್. ನನಗೆ ಮನೇಲಿ ರೇಷನ್ ಇದ್ದರೆ ತುಂಬ ಮುಖ್ಯ, ನನಗೆ ರೇಷನ್ ತುಂಬ ಇರಬೇಕು.
ನಾವು ನಾಳೆ ಬೇಡ ಫ್ರೆಂಡ್ಸ್, ನಾಳಿದ್ದು ಸ್ವೀಟ್ ಮಾಡೋಣ. ಯಾಕಂದರೆ ಸ್ವೀಟ್ ತಿಂದು ತಿಂದು ನಮಗೆ ಎಟ್ಟೊಡ್ದೈತೆ 2 ದಿನದಿಂದ. ಅದಕ್ಕೆ ನಾಳಿದ್ದು ಸೋಮವಾರ ಸ್ವೀಟ್ ಮಾಡೋಣ ಫ್ರೆಂಡ್ಸ್. ಇಲ್ಲ, ಒಂದು 3-4 ದಿನದಿಂದನೇ ಸರಿಯಾಗಿ ನಿದ್ದೆ ಇಲ್ಲ ಫ್ರೆಂಡ್ಸ್. ಚೆನ್ನಾಗಿ ನಿದ್ದೆ ಮಾಡಬೇಕು. ಇನ್ನೂ ಕೆಲಸ ಇದಾವೆ ಫ್ರೆಂಡ್ಸ್ ನನಗೆ. ಒಡ್ದಿರೋ ಬಟ್ಟೆಗಳ ರಾಶಿ ಹಂಗೆ ಇಟ್ಟಿದ್ದೀನಿ.
ನಮ್ಮಲ್ಲಿ ನೋಡಲಿ.
ನಮ್ಮನೆ ಖಾಲಿ ಖಾಲಿ ಕಾಣಿಸ್ತೈತಿ ಈಗ.
ದಸ್ಮೆ ಕಲ್ಸ್ಕೊಬಿಟ್ಟ.
ಕಳಿಸ್ಕೊಟ್ಟಿಲ್ಲ, ಇರ್ಸಿದ್ದೀವಿ, ಆದರೆ ಸ್ವಲ್ಪ ಕಳಿಸಿದೀವಿ ಫ್ರೆಂಡ್ಸ್. ಬರೋ ವರ್ಷದವರೆಗೂ ಎಲ್ಲರ ಮನೇಲಿ ಓಡಾಡ್ಕೊಂಡು ಬಾಮ್ಮ ಅಂತ ಕಳಿಸಿದೀವಿ. ಬರೋ ವರ್ಷ ಬರ್ತಾರೆ ಫ್ರೆಂಡ್ಸ್. ಇಲ್ಲ ಅನ್ಬಾರ್ದು, ಸಂಪ್ರದಾಯ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ನಾನೇ ಹೇಳ್ಕೊಡ್ತಾ ಇದ್ದೀನಿ ಕಟ್ಕೊಂಡೋಗಿದ್ದ. ಬೆಳಗ್ಗೆಗೆ ಹೆವಿ ಕೆಲಸ ಇರೋದು ಫ್ರೆಂಡ್ಸ್, ದೀಪಗಳು ಸಾಮಾನುಗಳೆಲ್ಲ ತೊಳೆದಿಕ್ಕೋದು. ಅದಕ್ಕೆ ಇವತ್ತು ಚೆನ್ನಾಗಿ ನಿದ್ದೆ ಮಾಡಬೇಕು ಫ್ರೆಂಡ್ಸ್. 3 ದಿನ ಎದ್ದೊಳಲ್ಲ ಫ್ರೆಂಡ್ಸ್. 3 ದಿನ ನಾನು ಕಾಣಿಸಿಲ್ಲ ಅಂದರೆ ನೀವು ಟೆನ್ಷನ್ ಆಗಬೇಡಿ ಫ್ರೆಂಡ್ಸ್. ಹಂಗಂದೆ ಶಿವ 6 ಗಂಟೆಗೆ ಎಬ್ಬರಿಸೈತೆ ಕೆಲ್ಸಕ್ಕೆ ಟೈಮ್. ಭಾನುವಾರ ನಾಳೆ ಅಪ್ಪಿ.
ಏನು ಇವಳು ಏನು ಪುಸ್ತಕ ಕೆತ್ ಬಿಡ್ತಾಳೆ ಅವಳು.
ನೋಡಿ ಫ್ರೆಂಡ್ಸ್, ಹಂಗಾರೆ ನಾಷ್ಟ ಯಾರಪ್ಪ ಮಾಡಾಕ್ತಾರೆ ನಿನಗೆ? ಗಂಡನ ಮೇಲೆ ಪ್ರೀತಿಗಾರ ಎದ್ದೊಳ್ತೀನಿ ಫ್ರೆಂಡ್ಸ್ ನಿದ್ದೆ ಬಿಟ್ಟು. ಓಕೆ ಫ್ರೆಂಡ್ಸ್, ಚೆನ್ನಾಗಿ ನಿದ್ದೆ ಮಾಡಬೇಕು. ನಾಳೆ ಸಿಗ್ತೀವಿ. ಬಾಯ್ ಬಾಯ್ ಫ್ರೆಂಡ್ಸ್. ಬಾಯ್ ಮಾಡಿ ಗಂಡಪ್ಪ.
ಬಾಯ್.